ಸ್ನೇಹಿತರೆ, ನೀವೆಂದೂ ನೋಡಿರದ ಅಚ್ಚರಿ ಮೂಡಿಸುವಂತಹ ಮನೆ ಪ್ಲ್ಯಾನಿಂಗನ್ನು ನಾನಿವತ್ತು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೋಡಿ, 24x33ರಲ್ಲಿ ಎಂದೂ ಯಾರೂ ತೋರಿಸಿದಂತಹ ಮನೆ ಪ್ಲ್ಯಾನಿಂಗ್ ಇದಾಗಿದೆ. ನೋಡಿ, ಇದು ಮನೆಯ ಮುಂಭಾಗ. ಮುಂಭಾಗದಲ್ಲಿ ಮೆಟ್ಟಿಲುಗಳು ಈ ಕಡೆ ಬರುತ್ತೆ. ಇದು ಸೀಟೌಟ್ ಏರಿಯಾ. ಸೀಟೌಟ್ ಏರಿಯಾ ನೋಡಿ, 5x12ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ಮೇನ್ ಡೋರ್ ಬರುತ್ತೆ. ಈ ಕಡೆ ನೋಡಿ, ಚಿಕ್ಕ ಗೋಡೆಯನ್ನು ತಗೊಳ್ಳೋದ್ರಿಂದ ಪ್ರಧಾನ ಬಾಗಿಲು ಚೌಕಟ್ಟು ಕ್ಲಿಯರ್ ಆಗಿ ಬರುತ್ತೆ. ಸಿಮೆಂಟ್ ಪ್ಲಾಸ್ಟರಿಂಗ್ ಮತ್ತು ಟೈಲ್ಸ್ ಹಾಕಿದಾಗ ಚೌಕಟ್ಟು ಕೂಡ ಕ್ಲಿಯರ್ ಆಗಿ ಬರುತ್ತೆ. ಹಾಗೆ ಹಾಲ್ ಏರಿಯಾ, ಹಾಲ್ ಕೂಡ ತುಂಬ ದೊಡ್ಡದಾಗಿ ಪ್ಲ್ಯಾನಿಂಗ್ ಮಾಡಲಾಗಿದೆ. 12x16ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಹಾಲ್ನಿಂದ ಈ ಕಡೆ ಬಂದರೆ ಬೆಡ್ರೂಮ್ ಏರಿಯಾ, ಈ side kitchen area, kitchen door ಇಲ್ಲಿ ಬರುತ್ತೆ. ಕಿಚನ್ ಏರಿಯಾ ನೋಡಿ, 12x12ರಲ್ಲೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಕಿಚನ್ನಿಂದ ಈ ಕಡೆ ವಾಶ್ರೂಮ್ ಏರಿಯಾ, ಇಲ್ಲೊಂದು ಡೋರ್ ಬರುತ್ತೆ. ಈ ಏರಿಯಾ ನೋಡಿ, 5x5ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇದನ್ನು ಡ್ರೆಸ್ಸಿಂಗ್ ಏರಿಯಾ ಮತ್ತು ವಾಷಿಂಗ್ ಮಷಿನ್ ಏರಿಯಾವಾಗಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಹಾಗೆ ಇಲ್ಲೊಂದು ಡೋರ್ ಬರುತ್ತೆ, ಇದು ಬಾತ್ರೂಮ್ ಏರಿಯಾ. ಈ ಬಾತ್ರೂಮ್ ನೋಡಿ, 5x7ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಅಟ್ಯಾಚ್ ಟಾಯ್ಲೆಟ್ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಹಾಲ್ನಿಂದ ಬೆಡ್ರೂಮ್ ಕಡೆ ಬರುವಾಗ ಈ ಗ್ಯಾಪ್ ನೋಡಿ 4 ಫೀಟ್ ಸಿಗುತ್ತೆ. ಇದನ್ನು ಸಿಂಪಲ್ ಆಗಿ ಒಂದು ಆರ್ಕ್ ಕೂಡ ಮಾಡ್ಕೊಳ್ಳೋದ್ರಿಂದ ಹಾಲ್ ಕೂಡ ತುಂಬ ಅಟ್ರ್ಯಾಕ್ಟ್ ಆಗಿ ಕಾಣುತ್ತೆ. ಹಾಗೆ ಡೈರೆಕ್ಟ್ ಬಂದರೆ ಪೂಜಾ ರೂಮ್, ಪೂಜಾ ರೂಮ್ ಡೋರ್ ಇಲ್ಲಿ ಬರುತ್ತೆ. ಪೂಜಾ ರೂಮ್ ನೋಡಿ, 4x6ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ಕಡೆ ಒಂದು ಬೆಡ್ರೂಮ್ ಬರುತ್ತೆ, ಬೆಡ್ರೂಮ್ ಡೋರ್ ಇಲ್ಲಿ ಬರುತ್ತೆ. ಹಾಗೆ ಈ ಸೈಡ್ ಕೂಡ ಇನ್ನೊಂದು ಬೆಡ್ರೂಮ್ ಡೋರ್ ಬರುತ್ತೆ. ಈ ಬೆಡ್ರೂಮ್ ನೋಡಿ, 12x12ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ.
ಹಾಗೆ ಇನ್ನೊಂದು ಬೆಡ್ರೂಮ್ ನೋಡಿ. ಸೆಕೆಂಡ್ ಬೆಡ್ರೂಮ್ 12 × 12ರಲ್ಲೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ಪ್ಲ್ಯಾನಿಂಗಲ್ಲಿ ವಿಂಡೋಗಳು ಎಲ್ಲೆಲ್ಲಿ ಬರುತ್ತೆ ಅಂತ ನೋಡೋದಾದರೆ, ಹಾಲ್ನಲ್ಲಿ ಈ ಕಡೆ ಸೀಟೌಟ್ ಏರಿಯಾದಲ್ಲಿ ಒಂದು ವಿಂಡೋ ಬರುತ್ತೆ, ಹಾಗೆ ಈ ಕಡೆ ಕೂಡ ಒಂದು ವಿಂಡೋ ಬರುತ್ತೆ. ಇನ್ನು ಕಿಚನ್ ಏರಿಯಾದಲ್ಲಿ ಎರಡು ವಿಂಡೋಗಳನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಹಾಗೆ ಬಾತ್ರೂಮಲ್ಲೂ ಕೂಡ ಒಂದು ವಿಂಡೋ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಇನ್ನು ಈ ಬೆಡ್ರೂಮಲ್ಲಿ ಕೂಡ ಒಂದು ವಿಂಡೋ ಸಿಗುತ್ತೆ. ಇನ್ನೊಂದು ಬೆಡ್ರೂಮಲ್ಲಿ ಎರಡು ವಿಂಡೋಗಳನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಹಾಗೆ 24 × 33ರ ಮನೆ ಪ್ಲ್ಯಾನಿಂಗಲ್ಲಿ ಈ ಕಡೆ ನೋಡಿ ಸೀಟೌಟ್, ಹಾಲ್ ಮತ್ತು ಕಿಚನ್ ಏರಿಯಾ. ಕಿಚನಿಂದನೇ ಬಾತ್ರೂಮ್ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಎರಡು ಬೆಡ್ರೂಮ್ಗಳ ಮಧ್ಯದಲ್ಲಿ ಪೂಜಾ ರೂಮ್ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಚಿಕ್ಕ ಜಾಗದಲ್ಲಿ ಯಾರೂ ತೋರಿಸಲಾಗದಂತಹ ಮನೆ ಪ್ಲ್ಯಾನಿಂಗ್ ಇದಾಗಿದೆ. ಹಾಗೆ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.